ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನನ್ನಲ್ಲಿ ಯಾರು ದೃಢವಾದ ವಿಶ್ವಾಸವಿಟ್ಟು ಹೃದಯಪೂರ್ವಕವಾಗಿ ನನ್ನನ್ನು ಕರೆಯುತ್ತಾರೋ ನಾನು ಅವರ ಪ್ರತಿ ಕೂಗಿಗೂ ಸ್ಪಂದಿಸುತ್ತೇನೆ. ನಾನು ಯಾರ ಮೇಲೂ ಕೋಪಗೊಳ್ಳುವುದಿಲ್ಲ. ಯಾರೇ ಆಗಲಿ ನನ್ನಲ್ಲಿ ಸಂದೇಹಪಟ್ಟು ನನ್ನನ್ನು ಅನುಮಾನಿಸಿ ಅವರು ಕಷ್ಟಗಳಿಗೆ ಗುರಿಯಾಗುವುದನ್ನು ನನ್ನಿಂದ ನೋಡಲಾಗುವುದಿಲ್ಲ. ಹಾಗಾಗಿ ನಾನು ಹತ್ತು ಹಲವು ರೀತಿಯಲ್ಲಿ ಅವರಿಗೆ ಸಹಾಯ ಮಾಡಲು ಅವರ ಎದುರಿಗೆ ಕಾಣಿಸಿಕೊಳ್ಳುತ್ತಲೇ ಇರುತ್ತೇನೆ. ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ಈ ಸಂದೇಶದ ಮೂಲಕ ಬಾಬಾ ತಿಳಿಸುತ್ತಿದ್ದಾರೆ, ನಿನಗೆ ಜೀವನದಲ್ಲಿ ಮತ್ತೊಂದು ಹೊಸ ಅವಕಾಶವನ್ನ ನಾನು ಕೊಡುತ್ತಿದ್ದೇನೆ. ನೀನು ಕಳೆದುಕೊಂಡಿರುವುದನ್ನ ಮತ್ತೆ ಪಡೆದುಕೊಳ್ಳುವ ಸಂದರ್ಭ ನಿನ್ನೆದುರಿಗೆ ಬಂದಿದೆ. ನೀನು ಕೆಲವು ಸಂಬಂಧಗಳನ್ನ ಕಳೆದುಕೊಂಡಿದ್ದೆ. ಆ ಸಂಬಂಧಗಳು ನಿನ್ನ ಜೊತೆ ಮತ್ತೆ ಸೇರುತ್ತವೆ. ನಿನ್ನ ಜೀವನದಲ್ಲಿ ಹಾಗೂ ನಿನ್ನ ವ್ಯಕ್ತಿತ್ವದಲ್ಲಿ ಅದ್ಭುತವಾದ ಪರಿವರ್ತನೆಯಾಗುತ್ತಿದೆ. ನಿನ್ನಿಂದ ಈ ದಿನ ಅನ್ನದಾನದ ಸೇವೆಯಾಗುತ್ತಿದೆ. ಖಂಡಿತವಾಗಿಯೂ ನಾನು ಆ ವಿಚಾರದಲ್ಲಿ ಪ್ರಸನ್ನನಾಗಿರುವೆ ಕಂದ. ನಿನ್ನ ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ನಾನು ನೋಡಿಕೊಳ್ಳುತ್ತೇನೆ. ಎಂತಹದೇ ಸ್ಥಿತಿಯಲ್ಲಿದ್ದರೂ ಸಾಯಿ ಎನ್ನುವ ನಿನ್ನ ಕೂಗಿಗೆ ನಾನು ಒಲಿದು ಬರುತ್ತೇನೆ ಮಗು. ನಿನ್ನ ಯೋಚಿಸುವ ಯೋಜಿಸುವ ದೃಷ್ಟಿಕೋನ ಸಕಾರಾತ್ಮಕವಾಗಲಿದೆ. ನೀನು ಮಾಡುತ್ತಿರುವ ಕೆಲಸದಲ್ಲಿರುವ ಅಡ್ಡಿ ಆತಂಕಗಳನ್ನು ನಾನು ದೂರ ಮಾಡುತ್ತೇನೆ. ಧೈರ್ಯವಾಗಿ ಮುಂದೆ ಸಾಗು. ಸುಖ, ಶಾಂತಿ, ನೆಮ್ಮದಿಯ ಜೊತೆ ನಿನ್ನ ವ್ಯವಹಾರದಲ್ಲಿ ಸಂಪತ್ತಿನ ಅಭಿವೃದ್ಧಿಯೂ ಆಗುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ. ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸುಖ ಮತ್ತು ಸೌಭಾಗ್ಯದ ಕೃಪೆಯಾಗುತ್ತದೆ ಕಂದ. ಯಾವುದೇ ಕೊರತೆಗಳು ನಿನ್ನನ್ನು ಕಾಡುವುದಿಲ್ಲ. ನನ್ನ ನಾಮಸ್ಮರಣೆಯೇ ನಿನ್ನ ರಕ್ಷಣೆಯಾಗುತ್ತದೆ. ಅಂದುಕೊಂಡ ಸಾಧನೆ ನಿನ್ನಿಂದಾಗುತ್ತದೆ. ಸ್ವಯಂ ನಾನೇ ನಿನ್ನ ಜೊತೆಗಿರುವೆ. ಯಾವುದಕ್ಕೂ ಹೆದರಬೇಡ, ಚಿಂತಿಸಬೇಡ. ಒಳ್ಳೆಯ ದೃಷ್ಟಿಕೋನದ ಯೋಚನೆಯೊಂದಿಗೆ ಮುಂದೆ ಸಾಗು. ನೀನು ಜೀವನದಲ್ಲಿ ಬಹಳ ಮುಂದೆ ಸಾಗುತ್ತೀಯ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇದೆ. ಅದರ ಅನುಭೂತಿ ನಿನಗಾಗುತ್ತದೆ. ಸಂಬಂಧಗಳು ಸುಧಾರಿಸುತ್ತವೆ. ನೀನು ಕಂಡ ಕನಸುಗಳು ನನಸಾಗುತ್ತವೆ. ಆಕಸ್ಮಿಕವಾಗಿಯೇ ಅಲ್ಲ, ನನ್ನ ಆಶೀರ್ವಾದದಿಂದ ಒಂದು ಖುಷಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತದೆ. ನಿನ್ನ ಕೆಲವು ಕನಸುಗಳು ನನಸಾಗುತ್ತಿಲ್ಲ ಅನ್ನುವ ಕೊರಗು ನಿನಗಿದೆ. ನಿನ್ನ ಆ ಕೊರಗನ್ನ ನಾನು ದೂರ ಮಾಡುತ್ತೇನೆ. ಬಹಳ ಸಂಘರ್ಷ ಮಾಡಿರುವೆ ಜೀವನದಲ್ಲಿ, ಆದರೂ ಕೆಲವು ಕೊರತೆಗಳಿವೆ. ಕೆಲವು ಹಣದ ಸಮಸ್ಯೆಗಳು, ಕೆಲವು ಅನಾರೋಗ್ಯದ ಸಮಸ್ಯೆಗಳು, ಕೆಲವು ಸಾರಿ ನಿನಗಾದ ವಂಚನೆ ಮೋಸಗಳಿಂದ ನೀನು ಜೀವನದಲ್ಲಿ ಬಹಳ ವೇದನೆ ಪಟ್ಟಿರುವೆ. ಕೆಲವು ಸತ್ಯದ ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭವೂ ನಿನ್ನ ಜೀವನದಲ್ಲಿ ಬಂದಿದೆ. ಅಂತಹ ದಿನಗಳು, ಅಂತಹ ಕ್ಷಣಗಳು ನಿನಗೆ ಅತ್ಯಂತ ದುಃಖ, ನೋವು ಕೊಟ್ಟಿವೆ ಕಂದ. ಆದರೆ ಅವೆಲ್ಲದರಿಂದ ನೀನು ಕೆಲವು ಪಾಠಗಳನ್ನು ಕಲಿತಿರುವೆ. ಈಗ ಜೀವನದಲ್ಲಿ ದೃಢವಾದ ವಿಶ್ವಾಸದೊಂದಿಗೆ, ಒಳ್ಳೆಯ ದೃಷ್ಟಿಕೋನದೊಂದಿಗೆ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವೆ. ನಿನ್ನ ಈ ಯೋಚನೆಗಳು, ಯೋಜನೆಗಳು ಶ್ರೇಷ್ಠವಾಗಿದ್ದವು ಕಂದ. ಮಗು, ನೀನು ನಿನ್ನ ಕರ್ಮದ ಮೇಲೆ ಗಮನವಿಟ್ಟು ಕೆಲಸ ಮಾಡಿರುವೆ. ಈಗ ಅದರ ಫಲ ಪಡೆಯುವ ಸಮಯ ಬಂದಿದೆ. ಎಲ್ಲವೂ ಶುಭವಾಗುತ್ತದೆ. ನಾನೇ ನಿನ್ನ ಜೊತೆಗಿದ್ದೇನೆ. ಇದರ ಅನುಭವ ನಿನಗಾಗುತ್ತಿದೆ. ನಿನ್ನ ಎಲ್ಲ ಕೆಲಸಗಳು ಕೈಗೂಡುತ್ತವೆ. ನಿನ್ನ ದಾರಿಯಲ್ಲಿರುವ ಅಂಧಕಾರವನ್ನ ಬೆಳಕಾಗಿ ಮಾರ್ಪಡಿಸುತ್ತೇನೆ. ನಿನಗಾಗಿ ಒಳ್ಳೆಯ ಅವಕಾಶದ ದಾರಿ ಮಾಡಿರುವೆ ಕಂದ.
ನಿನ್ನಿಂದ ಎಲ್ಲವೂ ಸಾಧ್ಯವಾಗುತ್ತದೆ. ಮಗು, ನನ್ನ ಸೃಷ್ಟಿಯಲ್ಲಿ ಎಲ್ಲವೂ ಸಂತೋಷವೇ ಇದೆ. ಆದರೆ ನೀನೇ ನಿನ್ನ ಕೈಯಾರೆ ಕೆಲವು ಕಷ್ಟಗಳಿಗೆ, ನೋವುಗಳಿಗೆ ದಾರಿ ಮಾಡಿಕೊಂಡಿರುವುದು ಮಗು. ನಿನ್ನ ಕರ್ತವ್ಯ ನೀನು ನಿಷ್ಠೆಯಿಂದ ಮಾಡು. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ನಾನೇ ಉತ್ತರವಾಗಿದ್ದೇನೆ. ನಾನು ನಿನ್ನನ್ನು ಸದಾ ಗಮನಿಸುತ್ತಲೇ ಇದ್ದೇನೆ. ನಿನ್ನ ಪ್ರತಿ ಆಲೋಚನೆ, ಯೋಚನೆಯ ಉದ್ದೇಶದಲ್ಲಿ ನಾನಿದ್ದೇನೆ ಕಂದ. ಭಯ ಬಿಡು. ನೀನು ಮಾಡುತ್ತಿರುವ ಕೆಲಸ ಒಳ್ಳೆಯದಾಗುತ್ತದೆ. ಯಾರು ಏನಂದುಕೊಂಡಾರು ಅನ್ನುವ ಅಂಜಿಕೆ ಬೇಡ. ನಿನ್ನ ವ್ಯಕ್ತಿತ್ವ ಶ್ರೇಷ್ಠವಾಗುತ್ತಿದೆ. ನನ್ನ ಆಶೀರ್ವಾದ ನಿನ್ನ ಜೊತೆ ಸದಾ ಇದೆ ಕಂದ. ನೀನು ದೊಡ್ಡ ಸಾಧನೆಗಳನ್ನ ಮಾಡುತ್ತೀಯ. ನಿನ್ನ ಕುಟುಂಬದ, ನಿನ್ನ ಮಕ್ಕಳ ಸಂಪೂರ್ಣ ಭಾರವನ್ನ ನಾನು ಭರಿಸಿದ್ದೇನೆ. ನಾನು ನಿನ್ನ ಮಕ್ಕಳನ್ನ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಅವರ ಮೇಲೆ ನನ್ನ ಗಮನವಿದೆ. ಅವರೆಂದಿಗೂ ದಾರಿ ತಪ್ಪುವುದಿಲ್ಲ. ಅವರ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೇನೆ. ಅವರಿಂದ ಇನ್ಯಾವುದೇ ತಪ್ಪುಗಳಾಗುವುದಿಲ್ಲ ಮಗು. ಒಳ್ಳೆಯ ದೃಷ್ಟಿಕೋನದಿಂದ ನಿನ್ನ ಜೀವನವನ್ನ ಸಾಗಿಸುತ್ತಿರುವೆ. ಹಾಗೆಯೇ ನಿನ್ನ ಮಕ್ಕಳು ಕೂಡ ಬದಲಾಗುತ್ತಾರೆ. ನೀನೇ ಅವರಿಗೆ ಪ್ರೇರಣೆಯ ಗುರುವಾಗಿದ್ದೀಯಾ. ಖಂಡಿತವಾಗಿಯೂ ನಿನ್ನ ಕುಟುಂಬ ಸುಭೀಕ್ಷವಾಗಿರುತ್ತದೆ. ಇದು ನನ್ನ ಆಶೀರ್ವಾದದ ಭರವಸೆಯಾಗಿದೆ. ನೀನು ನಿನ್ನ ಒಳಿತಿಗಾಗಿಯೇ ಅಲ್ಲ, ಬೇರೆಯವರ ಒಳಿತಿಗಾಗಿಯೂ ಯೋಚಿಸುತ್ತಿರುವೆ, ಯೋಜಿಸುತ್ತಿರುವೆ. ನಿನ್ನ ಯೋಚನೆ ನಿನ್ನ ಮನದಲ್ಲಿ ಹೆಚ್ಚಾಗುತ್ತದೆ. ಇದು ಪುಣ್ಯವಾಗಿ ಬದಲಾಗುತ್ತದೆ. ಸಮಯಕ್ಕೆ ಸರಿಯಾಗಿ ನಿನಗೆ ಸಹಾಯವಾಗಿ ನಿಲ್ಲುತ್ತದೆ. ನೀನು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಮಾಡುತ್ತಿರುವ ಕೆಲಸ ಯಾವುದೇ ಕಾರಣಕ್ಕೂ ಯಾರಿಗೂ ಹಾನಿ ಉಂಟು ಮಾಡುವುದಿಲ್ಲ. ಪಾಪ ಪುಣ್ಯದ ಲೆಕ್ಕ ನನ್ನ ಬಳಿ ಸದಾ ಇರುತ್ತದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಹಾಗಾಗಿ ನಿನ್ನದು ನನ್ನದು, ಅಷ್ಟು ಇಷ್ಟು ಎನ್ನುವ ಮಾತುಗಳೇ ಇಲ್ಲ. ಇಲ್ಲ, ಆ ಮಾತುಗಳಿಗೆ ಯಾವುದೇ ಬೆಲೆಯೂ ಇಲ್ಲ ಕಂದ. ನೀನೇ ಯೋಚಿಸು. ನಿನಗೆ ಕಷ್ಟಗಳಿವೆ ನಿನಗೆ ಕಷ್ಟಗಳಿವೆ, ಸಮಸ್ಯೆಗಳಿವೆ ಎಂದು ಹೆದರಬೇಡ. ಇದು ನಿನ್ನ ಸಾಮರ್ಥ್ಯವನ್ನ ಅರಿಯುವ ಸಮಯವಾಗಿದೆ. ನಿನ್ನಿಂದ ಊಹಿಸಲಾಗದ ಒಳ್ಳೆಯ ಕೆಲಸಗಳು ಆಗುತ್ತವೆ. ನನ್ನ ಕೃಪೆ ನಿನ್ನ ಮೇಲೆ ಇದೆ. ನಿನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರ ನಿನ್ನಲ್ಲೇ ಇದೆ. ಸಮಯಕ್ಕೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಅದು ನಿನ್ನೆದುರಿಗೆ ಬಂದು ನಿಲ್ಲುತ್ತದೆ. ನಿನ್ನ ಮನಸ್ಸಿನ ಮೇಲೆ ಸದಾ ಒಂದು ಹಿಡಿತವಿರಲಿ. ಪ್ರಯತ್ನವೇ ಇಲ್ಲದೆ ಫಲ ಬಯಸುವುದು ಎಷ್ಟು ಸರಿ ಕಂದ? ನೀನೇ ಯೋಚಿಸು. ನಿನಗೇನು ಬೇಕು ಅದನ್ನ ನಾನು ಸಿದ್ಧಪಡಿಸಿದ್ದೇನೆ. ನೀನು ಅದರ ಬಳಿ ತಲುಪುವುದು ಒಂದೇ ಬಾಕಿ ಇರುವುದು. ದೃಢವಾದ, ನಿಶ್ಚಲವಾದ ಸಂಪೂರ್ಣ ನಂಬಿಕೆಯಿಂದ ಮುಂದೆ ಸಾಗು. ನಿನ್ನ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ಚಿಂತಿಸಬೇಡ. ನಿನಗಾಗಿ ನಾನಿಲ್ಲವೇ ಕಂದ? ನಿನಗಾಗಿ ನಾನು ಒಂದು ಒಳ್ಳೆಯ ದಾರಿಯನ್ನ ತೋರಿಸಿದ್ದೇನೆ. ನನ್ನ ಸ್ಮರಣೆ ಮಾಡುತ್ತಾ ಆ ದಾರಿಯಲ್ಲಿ ಸಾಗು. ಸ್ವಯಂ ನಾನೇ ಆ ದಾರಿಯಲ್ಲಿರುವ ಅಡ್ಡಿ ಆತಂಕಗಳನ್ನು ದೂರ ಮಾಡಿ ಗೆಲುವು ನಿನ್ನದಾಗಿಸುತ್ತೇನೆ. ನೀನು ಬೇಡುತ್ತಿರುವುದನ್ನ ನಾನು ನೀಡುತ್ತಿದ್ದೇನೆ. ನಂಬಿಕೆ ಇಡು. ಸತ್ಯವನ್ನೇ ನಂಬಿದ್ದೀಯ. ಒಳ್ಳೆಯ ದಾರಿಯಲ್ಲಿ ಸಾಗುವ ಮನಸ್ಸನ್ನ ಮಾಡಿದ್ದೀಯ. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ. ನೀನಂದುಕೊಂಡ ಜೀವನ ನಿನ್ನದಾಗುತ್ತದೆ. ನೀನಂದುಕೊಂಡ ಸಾಧನೆಯನ್ನ ನೀನು ಮಾಡುತ್ತೀಯ. ಗೆಲುವು ನಿನ್ನದೇ ಕಂದ. ಕಷ್ಟಗಳಿವೆ, ದುಃಖಗಳಿವೆ ಎಂದು ಹೆದರಬೇಡ. ಅವು ಕರ್ಮಗಳಿಗನುಸಾರವಾಗಿ ಆಗಾಗ ಬಂದು ಹೋಗುವ ನೆಂಟರಂತೆ ಬರುತ್ತಲೇ ಇರುತ್ತವೆ, ಹೋಗುತ್ತಲೇ ಇರುತ್ತವೆ. ಯಾವುದೂ ಸ್ಥಿರವಾಗಿ ನಿಲ್ಲುವುದಿಲ್ಲ. ಭಯಪಡಬೇಡ. ಇರುವ ನಿನ್ನ ಕಷ್ಟದ ಪರಿಸ್ಥಿತಿಗಳು ಬದಲಾಗುತ್ತವೆ. ನನ್ನ ಪ್ರೇರಣೆಯ ಅನುಸಾರವಾಗಿ ನಿನ್ನ ಜೀವನದಲ್ಲಿ ಒಬ್ಬರಿಂದ ನಿನಗೆ ಸಹಾಯ ಸಿಗುತ್ತದೆ. ಅದರ ಮೂಲ ಸಿದ್ಧತೆಯನ್ನ ನಾನಾಗಲೇ ಮಾಡಿಟ್ಟಿರುವೆ. ಖಂಡಿತವಾಗಿಯೂ ನಿನಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ ಕಂದ.
ನಾನಿಲ್ಲದ ಸ್ಥಳವೇ ಇಲ್ಲ. ನನ್ನನ್ನು ಹುಡುಕಿ ಅಲೆಯಬೇಡ, ನಿನ್ನ ಹೃದಯದಲ್ಲೇ ನಾನಿರುವೆ. ಕೆಲವೊಮ್ಮೆ ಎಲ್ಲವೂ ಎಲ್ಲ ವಿಚಾರಗಳು ನೀನಂದುಕೊಂಡಂತೆ ನಡೆಯುವುದಿಲ್ಲ. ಏಕೆಂದರೆ ಕೆಲವು ಕರ್ಮಗಳು ಕೆಲವು ಸಮಯಕ್ಕೆ ಸರಿಯಾಗಿ ನಿನ್ನನ್ನು ಬಂದು ಸೇರುವ ಸಮಯವೂ ಇದೇ ಆಗಿರುತ್ತದೆ. ಹಾಗಾಗಿಯೇ ಕೆಲವು ಕೆಲಸಗಳಲ್ಲಿ ಆಕಸ್ಮಿಕ ಅಡೆತಡೆಗಳು ಬರುತ್ತವೆ ಕಂದ. ಅಂತಹ ಅಡೆತಡೆಗಳನ್ನು ನಾನು ದೂರ ಮಾಡುತ್ತೇನೆ. ಏಕೆಂದರೆ ನೀನು ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪಪಟ್ಟು ಶರಣಾಗಿದ್ದೀಯಾ, ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡಿದ್ದೀಯಾ, ಇನ್ನೆಂದಿಗೂ ತಪ್ಪುಗಳನ್ನು ಮಾಡುವುದಿಲ್ಲ ಎನ್ನುವ ಮಾತುಗಳನ್ನು ನನಗೆ ಕೊಟ್ಟಿದ್ದೀಯಾ. ಖಂಡಿತವಾಗಿಯೂ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ನಿನಗಾಗಿ ಒಳ್ಳೆಯ ಸಿದ್ಧತೆಯನ್ನು ಮಾಡುತ್ತಿದ್ದೇನೆ. ಎಲ್ಲವೂ ಶುಭವೇ ಆಗುತ್ತದೆ. ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ನಿನ್ನ ಕುಟುಂಬ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆದುಕೊಳ್ಳುತ್ತದೆ. ಕೆಲವೊಮ್ಮೆ ಎಲ್ಲವೂ ಸರಿಯಾಗಿಯೇ ಇರಬೇಕೆಂದರೆ ಹೇಗೆ ಸಾಧ್ಯವಾಗುತ್ತದೆ ಕಂದ? ಕೆಲವೊಮ್ಮೆ ನಿನ್ನಿಂದ ಕೂಡ ಕೆಲವು ತಪ್ಪುಗಳಾಗುತ್ತವೆ ಅಲ್ಲವೇ ಮಗು? ಹಾಗಾಗಿ ಕೆಲವು ಸಾರಿ ಜೀವನದಲ್ಲಿ ಏರಿಳಿತಗಳು ಆಗುತ್ತಲೇ ಇರುತ್ತವೆ. ಕೆಲವು ನಿನಗೆ ಪಾಠ ಕಲಿಸಿದರೆ ಕೆಲವು ನಿನಗೆ ದಾರಿ ತೋರಿಸುತ್ತವೆ, ಕೆಲವು ನಿನ್ನ ವ್ಯಕ್ತಿತ್ವವನ್ನೇ ಬದಲಿಸುತ್ತವೆ. ಯೋಚಿಸಿ ನೋಡು. ಪ್ರಶ್ನೆಗಳಿಗೆ ಉತ್ತರ ನಿನ್ನಲ್ಲೇ ಇದೆ. ನೀನು ಮಾಡುತ್ತಿರುವ ಕೆಲಸ ಪ್ರಾಮಾಣಿಕವಾಗಿದ್ದರೆ, ನಿನ್ನ ಕರ್ಮದ ಉದ್ದೇಶ ಒಳ್ಳೆಯದಾಗಿದ್ದರೆ ಖಂಡಿತವಾಗಿ ನೀನಂದುಕೊಂಡ ಸಾಧನೆ ನಿನ್ನಿಂದಾಗುತ್ತದೆ. ನನ್ನ ಸಂಪೂರ್ಣ ಆಶೀರ್ವಾದ ನಿನ್ನ ಮೇಲಿದೆ. ನಿನ್ನನ್ನು ನಾನು ಸಕಾರಾತ್ಮಕ ಶಕ್ತಿಗಳಿಂದ ಆವರಿಸಿದ್ದೇನೆ. ಖಂಡಿತವಾಗಿಯೂ ನಿನಗೆ ಯಾವುದೇ ರೀತಿ ಕೆಡುಕುಂಟಾಗಲು ನಾನು ಬಿಡುವುದಿಲ್ಲ. ನಿನ್ನ ಶತ್ರುಗಳನ್ನು ನಿನ್ನಿಂದ ದೂರವೇ ಇಡುತ್ತೇನೆ. ಯಾವುದೇ ರೀತಿ ಅವರ ಕೆಟ್ಟ ಪರಿಣಾಮ ನಿನ್ನ ಮೇಲೆ, ನಿನ್ನ ಜೀವನದ ಮೇಲೆ ಬೀಳಲು ನಾನು ಬಿಡುವುದಿಲ್ಲ. ಏಕೆಂದರೆ ನಿನ್ನ ಮತ್ತೆ ಅವರ ಮಧ್ಯೆ ನಾನಿದ್ದೇನೆ ಕಂದ. ನೀನು ನನ್ನನ್ನು ಸ್ಮರಣೆ ಮಾಡಿಕೊಂಡು ಹೊರಟ ಕೆಲಸದಲ್ಲಿ ನಿನಗೆ ದಾರಿ ನಾನೇ ತೋರಿಸುತ್ತೇನೆ. ಸಂತೋಷದಿಂದ, ಆರೋಗ್ಯದಿಂದ ವಂಚಿತನಾಗಿದ್ದೇನೆ ಎನ್ನುವ ಕೊರಗನ್ನು ನಾನು ದೂರ ಮಾಡುತ್ತೇನೆ. ಸದಾ ನನ್ನ ಸ್ಮರಣೆಯನ್ನ ಮಾಡು, ಉದಿಯ ಸೇವನೆ ಮಾಡು. ಇದರಿಂದ ನಿನ್ನ ಜೀವನದಲ್ಲಿ ಸದಾ ಖುಷಿ ಇರುತ್ತದೆ. ನಿನ್ನ ಮನಸ್ಸಿನಲ್ಲಿ ಒಂದು ಸದಾ ಭರವಸೆಯ ನೆಲೆ ಮೂಡುತ್ತದೆ. ಹಾಗೆ ನಿನ್ನ ಮನಸ್ಸಿನಲ್ಲಿರುವ ಅಶಾಂತಿ ದೂರವಾಗುತ್ತದೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿ ನಾನು ನಿನ್ನ ಜೀವನ, ನಿನ್ನ ಭವಿಷ್ಯವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡುತ್ತಿದ್ದೇನೆ. ಸ್ವೀಕರಿಸು ಕಂದ. ನೀನಂದುಕೊಂಡ ಕೆಲಸ ಆಗುತ್ತದೆ. ನೀನು ಬಯಸಿದ ಜೀವನ, ನೀನು ಬಯಸಿದ ಜೀವನ ಸಂಗಾತಿ ನಿನ್ನ ಜೀವನವನ್ನು ಪ್ರವೇಶ ಮಾಡುವ ಸಮಯವೇ ಇದಾಗಿದೆ. ನಿನ್ನ ಕುಟುಂಬ ನೀನು ಬಯಸಿದಂತೆ ಸುಂದರ ಹಾಗೂ ಸುರಕ್ಷಿತವಾಗಿರುತ್ತದೆ ನನ್ನ ಆಶೀರ್ವಾದಗಳಲ್ಲಿ ಎಂಬುದನ್ನು ಎಂದಿಗೂ ಮರೆಯಬೇಡ. ನನ್ನ ಮನಸ್ಸಿನಲ್ಲಿದ್ದ ಎಲ್ಲ ಶಂಕೆಗಳನ್ನು ದೂರ ಮಾಡುತ್ತೇನೆ. ನಿನ್ನ ಮನಸ್ಸಿನಲ್ಲಿ ಕೆಲವು ಗೊಂದಲಗಳಿವೆ. ಆ ಗೊಂದಲಗಳಿಗೆ ಪರಿಹಾರ ಇನ್ನು ಒಂಬತ್ತು ದಿನಗಳಲ್ಲಿ ಸಿಗುತ್ತದೆ ಕಂದ. ಒಂದು ದಿವ್ಯ ಶಕ್ತಿಯ ಊರ್ಜೆಯನ್ನ ನಿನ್ನ ಬಳಿ ನಾನು ಕಳುಹಿಸಿದ್ದೇನೆ. ಖಂಡಿತವಾಗಿಯೂ ಅದು ನಿನಗೆ ಸಹಾಯ ಮಾಡುತ್ತದೆ. ಯಾರಿಗೂ ತಿಳಿಯದ, ಅರ್ಥವಾಗದ ವಿಚಾರ, ಮಾತುಗಳು ನಿನಗೆ ನಿನ್ನ ಬದುಕಿಗೆ ಶುಭ ತರುತ್ತವೆ ಎನ್ನುವುದನ್ನ ಮರೆಯಬೇಡ ಕಂದ. ನನ್ನ ಕೃಪೆಯ ಆಶೀರ್ವಾದ ಕೆಲವೊಮ್ಮೆ ನಿನಗೆ ಒಗಟಂತೆ ತೋರುತ್ತವೆ, ಆದರೆ ಫಲ ಮಾತ್ರ ನಿಶ್ಚಿತವಾಗಿಯೂ ನಿನಗೇ ಸಿಗುತ್ತದೆ.
ನನ್ನ ನಿನ್ನ ಪಯಣ ಶುರುವಾಗಿದೆ. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ದಡವನ್ನ ಸೇರುತ್ತದೆ ಎನ್ನುವ ಭರವಸೆ ಇರಲಿ. ನೀನು ನನ್ನನ್ನ ನಂಬಿ ಇಡುತ್ತಿರುವ ದಾರಿ ನಿನಗೆ ಸುಲಭವಾಗುತ್ತದೆ. ಹಾಗೆ ಅದರಲ್ಲಿ ನಿನಗೆ ಗೆಲುವು ಸಿಗುತ್ತದೆ. ಅದರಿಂದ ನಿನ್ನ ಒಳ್ಳೆಯ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ಇದು ನನ್ನ ಭರವಸೆಯಾಗಿದೆ. ಕೆಟ್ಟ ಪರಿಸ್ಥಿತಿಗಳೇ ಆಗಲಿ, ಕೆಟ್ಟು ಹೋದ ಸಂಬಂಧಗಳೇ ಆಗಲಿ, ಇನ್ನು ನಾಲ್ಕು ತಿಂಗಳಲ್ಲಿ ಸರಿಯಾಗುತ್ತವೆ. ನನ್ನ ಮಾತಿನ ಮೇಲೆ ಭರವಸೆ ಇಡು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ಒಳ್ಳೆಯ ಉದ್ದೇಶವನ್ನ ಮನಸ್ಸಿನಲ್ಲಿ ಮೂಡಿಸಿಕೊಂಡು ಸಾಗು. ನಿನ್ನ ಒಳ್ಳೆಯ ಶ್ರೇಷ್ಠವಾದ ಗುಣಗಳಿಗೆ ತಕ್ಕ ಹಾಗೆ ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲೇ ಬದಲಾಗುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನನ್ನ ಕೃಪೆಯೊಂದಿಗೆ ನಿನ್ನನ್ನ, ನಿನ್ನ ಕುಟುಂಬವನ್ನ ನಾನು ಸದಾ ಆಶೀರ್ವದಿಸುತ್ತಲೇ ಇರುತ್ತೇನೆ, ಸುರಕ್ಷಿತವಾಗಿಡುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.